ಮಳೆ ಕಡಿಮೆ, ಆದರೆ ಗಾಳಿ ನೋಡಿ ಯಾವ ಥರ ಬೀಸ್ತಾ ಇದೆ ಅಂತೇಳಿ. ಸಂಪಿಗೆ, ವಾವ್, ನನಗೆ ಇಷ್ಟ, ಇದರ ಪರಿಮಳ ಇಷ್ಟ, ನೋಡಲಿಕ್ಕೂ ಚಂದ. ಒಳಗೆ ಹೋಗು, ಹೋಗ ಒಳಗೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ತುಂಬ ದಿವಸದಿಂದ ಮಳೆನೇ ಬರ್ತಾಯಿತ್ತು, ಹತ್ರ ಹತ್ರ ಒಂದು ವಾರ ಆಯಿತು ತುಂಬಾ ಜೋರು ಮಳೆ. ಹಾಗೆ ನಿನ್ನೆ ರಾತ್ರಿಯಿಂದ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಹಾಗೆ ಇವತ್ತು ಕೂಡ ಬೆಳಗಿಂದ ಅಷ್ಟು ಜೋರಾಗಿ ಮಳೆ ಇಲ್ಲ. ಹಾಗೆ ತೋಟಕ್ಕೆ ಕೂಡ ಹೋಗದೆ ತುಂಬ ದಿವಸ ಆಯಿತು ಹುಲ್ಲು ತರದೆ. ಅಷ್ಟು ಜೋರು ಮಳೆಗೆ ಹುಲ್ಲು ತರಲಿಕ್ಕೆ ಕೂಡ ಆಗ್ತಿರಲಿಲ್ಲ. ಹಾಗಾಗಿ ಇವಾಗ ಮನೆಯ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ತೋಟಕ್ಕೆ ಹೊರಟಿದ್ದೇವೆ. ಸ್ವಲ್ಪ ಬಿಸಿಲು, ಅಂದರೆ ಬಿಸಿಲು ಬಿದ್ದಾಗೆ ಇದೆ ನೋಡಿ. ಅಂದರೆ ಬಿಸಿಲು ಬರಲಿಲ್ಲ, ಸ್ವಲ್ಪ ಮೋಡ ಇದೆ. ಆದರೆ ಮೊನ್ನೆ ನಿನ್ನೆಗಿಂತ ಎಲ್ಲ ತುಂಬಾ ಕಡಿಮೆ ಇವತ್ತು ಮಳೆ. ಹಾಗೆ ಇವಾಗ ಬೇಗನೆ ತೋಟಕ್ಕೆ ಹೋಗಿ ಹುಲ್ಲನ್ನು ತೊಗೊಂಡು ಬರಬೇಕು. ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ತೋಟಕ್ಕೆ ಹೋಗಿ ಹುಲ್ಲು ಕೊಯ್ದುಕೊಂಡು ಬರೋಣ. ಅದೇ ರೀತಿ ತೋಟದಲ್ಲಿ ಏನೆಲ್ಲ ಆಗಿದೆ ಅಂತ ಕೂಡ ನಿಮಗೆ ನಾನು ತೋರಿಸ್ತೇನೆ. ಗಾಳಿ ಮಳೆ ಎಲ್ಲ ಬಂದಿತ್ತಲ್ವ, ಅಡಿಕೆ ಮರ ಕೂಡ ಬಿದ್ದಿದೆ, ಬಾವಿಯಲ್ಲಿ ನೀರೆಲ್ಲ ತುಂಬಾಗಿ ತೋಟದಲ್ಲೆಲ್ಲ ಹರಿತಾ ಇದೆ. ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೇನೆ. ಬನ್ನಿ ಇವಾಗ ತೋಟಕ್ಕೆ ಹೋಗೋಣ. ನೋಡಿ, ಸತತವಾಗಿ ಒಂದು ವಾರದಿಂದ ಸುರಿತಿರುವ ಮಳೆಗೆ ತೋಟದಲ್ಲೆಲ್ಲ ನೀರು ಹೋಗ್ತಾ ಇದೆ ನೋಡಿ. ಹಾಗೆಯೇ ತೋಟ ನಮ್ಮದು ಹೇಗೆ ಕಾಣ್ತಾ ಇದೆ ನೋಡಿ ಇವಾಗ. ಹತ್ರ ಹತ್ರ 4-5 ದಿನ ಆಯಿತು ತೋಟಕ್ಕೆ ಬಂದು ಹುಲ್ಲು ಕೊಂಡೋಗದೆ. ಇಲ್ಲಿ ಸಗಣಿ ನೀರು ರೆಡಿ ಮಾಡ್ತಾ ಇದ್ದಾರೆ, ಸಗಣಿಯನ್ನು ತಂದು. ಯಾವ ಕಡೆ ಹುಲ್ಲು ಕೊಯ್ಯುದು?
ಎಲ್ಲೂ ಆಗ್ಬೋದು, ಕೊಯ್ಯೋ ಕಡೆ ಒಂದು
ನೋಡಿ, ಈ ಬಾವಿಯಲ್ಲಿ ನೀರು ಫುಲ್ಲಾಗಿ ಜೋರಾಗಿ ಹರಿತಾ ಇದೆ ನೋಡಿ. ಹೇಗೆ ಕಾಣ್ತಾ ಇದೆ ನೋಡಿ ನೀರು. ತುಂಬ ಸಮಯದ ನಂತರ ಇವಾಗ ಮತ್ತೆ ಬಾವಿಯಲ್ಲಿ ನೀರು ಫುಲ್. ಮರದಲ್ಲಿ ಸ್ವಲ್ಪ ಮಾವಿನಕಾಯಿ ಇದೆ, ಮೊನ್ನೆ ಸ್ವಲ್ಪ ಕೊಂಡೋದ್ದು ಇನ್ನೂ ಹಣ್ಣಾಗಲಿಲ್ಲ. ಆದರೆ ಇದರಲ್ಲಿ ಕೂಡ ಇವಾಗ ಸ್ವಲ್ಪ ಬೆಳೀತಾ ಬಂತು, ಅದನ್ನು ಕೂಡ ಕೊಯ್ಬೇಕು ಇವಾಗ. ಹೆಚ್ಚಿನದನ್ನು ಕೊಯ್ದಿದ್ದೇವೆ, ಇನ್ನು ಸ್ವಲ್ಪ ಇದೆ ನೋಡಿ. ಅಲ್ಲಿಲ್ಲಿ ಬಂದು ತಿಂತದೆ, ಕಾಯಿಯನ್ನೇ ತಿಂದು ಮುಗಿಸ್ತದೆ ನೋಡಿ. ಗಾಳಿ ಮಳೆಗೆ ಅಡಿಕೆ ಮರ ಬಿದ್ದಿದೆ ನೋಡಿ. ಅದರಲ್ಲಿ ಎಷ್ಟು ಅಡಿಕೆ ಇತ್ತು ನೋಡಿ. 1 2 3 4 1 5 ಎಂಥ ಗೊನೆ ಅದಿತ್ತು ನೋಡಿ. ಈ ಥರ ಗಾಳಿಗೆ ಕಟ್ಟಾಗಿ ಬಿದ್ದಿದೆ. ಅದೇ ರೀತಿ ಬಾಳೆಗೊನೆ ಕೂಡ ಎಲ್ಲ ಬಿದ್ದಿದೆ. ಆ ಕಡೆ ಕೂಡ ಅಡಿಕೆ ಮರ ಬಿದ್ದಿದೆ.
ನೋಡಿ, ಈ ಥರ ಮಧ್ಯದಲ್ಲೇ ಕಟ್ಟಾಗಿದೆ ನೋಡಿ. ನೀರು ನೋಡಿ ಎಷ್ಟು ಚೆನ್ನಾಗಿ ಹರಿತಾ ಇದೆ ಇವಾಗ. ಎಲ್ಲ ಕಡೆಯಿಂದ ನೀರು ಹರಿತಾ ಇದೆ. ನೋಡಿ, ಗೊನೆ ಹಾಕಿದ್ದಷ್ಟೇ, ಎಳತ್ತು ಗೊನೆ ನೋಡಿ, ಬೆಳೆಯಲಿಲ್ಲ. ಇಲ್ಲದಿದ್ರೆ ಚೆನ್ನಾಗಿ ಆಗ್ತಿತ್ತು, ಬೀಳದಿರ್ತಿದ್ರೆ. ಅದು ಬಿದ್ದಿದೆ ನೋಡಿ, ಅದು ಕೂಡ ಅಲ್ಲಿ ಮುರಿದು ಬಿದ್ದಿದೆ. ಹಾಗೆಯೇ ಇಲ್ಲಿ ಒಂದು ಚಂದ್ರಬಾಳೆ ಗೊನೆ ಆಗಿದೆ, ಬೆಳೀತಾ ಬಂದಿದೆ ನೋಡಿ. ಎಷ್ಟು ದೊಡ್ಡ ಬಾಳೆ ಗಿಡ ನೋಡಿ. ನೋಡಿ, ತೋಟದಲ್ಲಿ ಫುಲ್ ಹುಲ್ಲು, ಎಲ್ಲಿ ನೋಡಿದರೂ ಹುಲ್ಲೇ ಕಾಣ್ತಾ ಇದೆ. ಹಾಗೆಯೇ ಮೂರು ಅಡಿಕೆ ಮರ ಬಿದ್ದಿದೆ, ಬಾಳೆ ಗಿಡಗಳು ಬಿದ್ದಿವೆ ಗಾಳಿ ಮಳೆಗೆ. ಹಾಗೆಯೇ ತೋಟದಲ್ಲಿ ಫುಲ್ ಒಸರು ಆಗಿ ನೀರು ಹರಿತಾ ಇದೆ. ನೀರು ನೋಡುವಾಗ ನೀರಲ್ಲಿ ಆಡುವ ಅಂತ ಮನಸ್ಸಾಗುವುದು ನೋಡಿ. ಎಷ್ಟು ಕ್ಲೀನ್ ಆದ ನೀರು ನೋಡಿ. ಜಾನ್ ಅವರು ಹುಲ್ಲು ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ನಾನು ಕೂಡ ಬೇಗ ಬೇಗನೆ ಹುಲ್ಲು ಕೊಯ್ತೇನೆ. ಒಂದು ಕಡೆ ಮೋಡ ಕೂಡ ಆಗ್ತಾ ಬಂತು. ಹಾಗೆ ಇವಾಗ ಬೇಗನೆ ಹುಲ್ಲಾಗಬೇಕು. ನೋಡಿ, ಇನ್ನೊಂದು ಅಡಿಕೆ ಮರ ಇಲ್ಲಿ ಬಿದ್ದಿದೆ ನೋಡಿ. ಅದರಲ್ಲಿ ಕೂಡ ನೋಡಿ ಎಷ್ಟು ಅಡಿಕೆ. ಸ್ವಲ್ಪ ವಿಡಿಯೋ ಮಾಡಲಿಕ್ಕೆ ಹೋದೆ, ಇವಾಗ ಮೋಡ ಆಯಿತು. ಬೇಗ ಬೇಗನೆ ಹುಲ್ಲು ಕೊಯ್ತೇನೆ. ಈ ಹುಲ್ಲು ಕೊಯ್ಯುವಾಗ ಎಷ್ಟು ಒಣ ಅಡಿಕೆ ಕೂಡ ಸಿಕ್ಕಿತ್ತು. ಅವಸರದಲ್ಲಿ ಬೇಗ ಬೇಗನೆ ಹುಲ್ಲು ಕೊಯ್ದೆವು, ಸಾಕಾಯಿತು. ಹಾಗೆ ಇವಾಗ ನಾನು ಕೊಯ್ದದ್ದು ಒಂದು ಗೋಣಿ ಆಯಿತು, ಜಾನ್ ಅವರು ಕೊಯ್ದದ್ದು ಕೂಡ ಒಂದು ಗೋಣಿ ಆಯಿತು. ಹಾಗೆ ಸ್ವಲ್ಪ ಅಡಿಕೆ ಇದೆ ಒಂದು ಮರದಲ್ಲಿ, ಅದನ್ನು ಇವಾಗ ಜಾನ್ ಅವರು ಕೊಯ್ತಾ ಇದ್ದಾರೆ, ಅಂಗಡಿಯವರು ಕೇಳಿದ್ದಾರೆ. ತೋಟದಲ್ಲಿ ಕರಿಬೇವು ತುಂಬ ಚೆನ್ನಾಗಿ ಬೆಳೆದಿದೆ, ಹಾಗೆ ಸ್ವಲ್ಪ ಇವಾಗ ಕೊಯ್ದುಕೊಂಡು ಹೋಗಬೇಕು. ನೋಡಿ, ಇವಾಗ ಚೆನ್ನಾಗಿದೆ, ಸ್ವಲ್ಪ ಕೊಯ್ತೇನೆ. ಹುಲ್ಲು ಕೊಯ್ಯುವಾಗ ಎರಡು ಸಲ ಮೋಡಾಗಿ ಹೋಯಿತು. ಹಾಗೆ ಹುಲ್ಲು ಕೊಯ್ದಾಗುವಾಗ ಇವಾಗ ಮತ್ತೆ ಜೋರು ಮೋಡಾಯಿತು. ಹಾಗೆಯೇ ಅವಸರದಲ್ಲಿ ಕೊಯ್ದು ಮೂರು ಗೋಣಿ ಹುಲ್ಲಾಯಿತು. ಹಾಗೆ ಇವಾಗ ಜಾನ್ ಅವರು ಕೊಂಡೋಗ್ತಾ ಇದ್ದಾರೆ. ಇನ್ನು ನಾನು ಮನೆಗೆ ಹೋಗೋದು.
ತೋಟಕ್ಕೆ ಹೋಗಿ ಹುಲ್ಲು ಕೊಯ್ದು ಬಂದಾದಮೇಲೆ ತುಂಬಾ ಜೋರು ಮಳೆ ಬಂತು. ಆಮೇಲೆ ಮಳೆ ನಿಂತ ಮೇಲೆ ನಾನು ಸ್ವಲ್ಪ ಹೊರಗಡೆ ಹೋಗಿ ಬಂದೆ. ಅಲ್ಲಿ ಹೋದ ಕಡೆ ಕೂಡ ತುಂಬಾ ಜೋರು ಮಳೆ ಸಿಕ್ಕಿತ್ತು. ಆದರೆ ಇವತ್ತು ಗಾಡಿ ಇಲ್ಲ, ಗಾಡಿ ಜಾನ್ ಅವರು ಕೊಂಡೋಗಿದ್ದಾರೆ. ಹಾಗಾಗಿ ನಾನು ಹೊರಗಡೆ ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬಂದೆ. ಹಾಗೆ ಮನೆಗೆ ರೀಚ್ ಆಗುವ ತನಕ ನನಗೆ ದಾರಿ ಮಧ್ಯೆ ಮಳೆ ಸಿಗಲಿಲ್ಲ. ಅಲ್ಲಿ ಪೇಟೆಯಲ್ಲಿ ಮಾತ್ರ ಸ್ವಲ್ಪ ಮಳೆ ಸಿಕ್ಕಿತ್ತು. ಹಾಗೆ ಇವಾಗ ಬಂದು ಅಡುಗೆ ರೆಡಿಯಾಗಿದೆ, ಬೆಳಿಗ್ಗೆನೇ ಮಾಡಿದ್ದೇನೆ. ಇವತ್ತು ಮಾವಿನಕಾಯಿಗೆ ಅಂದರೆ ಉಪ್ಪಲ್ಲೇ ಹಾಕಿದ ಮಾವಿನಕಾಯಿಗೆ ಒಗ್ಗರಣೆ ಹಾಕಿದ್ದೇನೆ. ಹಾಗೆಯೇ ಇನ್ನೂ ನನಗೆ ಇವಾಗ ದನವನ್ನು ಹೊರಗಡೆ ಕಟ್ಟಿದ್ದೇವೆ, ಅದನ್ನು ಇವಾಗ ತರಬೇಕು. ಮಧ್ಯಾಹ್ನ ಆಗ್ತಾ ಬಂತಲ್ವ, ಸ್ವಲ್ಪ ಇವಾಗ ಹುಲ್ಲಾಗಿದೆ ಹೊರಗಡೆ, ಹಾಗೆ ಹೊರಗಡೆ ಕಟ್ಟುದು. ನೋಡಿ, ಇಲ್ಲೆಲ್ಲ ಸ್ವಲ್ಪ ಇವಾಗ ಹುಲ್ಲಾಗಿದೆ. ಮಳೆ ಬಂದು ಒಂದು ವಾರ ಇತ್ತು ಬರ್ತಾ ಇರುವುದು. ಅದಕ್ಕಿಂತ ಮೊದಲು ಒಂದೆರಡು ಮಳೆ ಬಂದಿತ್ತು. ಹಾಗಾಗಿ ಇವಾಗ ಸ್ವಲ್ಪ ಸ್ವಲ್ಪ ಹುಲ್ಲಾಗಿದೆ. ಹಾಗೆ ಇಲ್ಲಿ ಎಲ್ಲ ಮರ ಕಡಿದು ಇವಾಗ ಮೊದಲಿನ ಹಾಗೆ ಇಲ್ಲ, ಎಲ್ಲ ಮರವನ್ನು ಕಡಿದಿದ್ದಾರೆ. ಹಾಗೆ ಇವಾಗ ದನವನ್ನು ಎಲ್ಲಿ ಕಟ್ಟಿದ್ದಾರೆ ಗೊತ್ತಿಲ್ಲ, ಇವಾಗ ನೋಡ್ಕೊಂಡು ಹೋಗಬೇಕು. ನೋಡಿ, ಮರವನ್ನು ಕಡಿದು ಈ ಥರ ರಾಶಿ ಹಾಕಿದ್ದಾರೆ ಸುಡುಮಣ್ಣು ಮಾಡಲಿಕ್ಕೆ ಅಂತೇಳಿ. ಎಲ್ಲ ಮಳೆ ಬಂದು ಎಲ್ಲ ಕೆಲಸ ಅರ್ಧದಲ್ಲಿ ಉಳಿಯಿತು. ಮಳೆ ಬೇಗ ಸ್ಟಾರ್ಟ್ ಆಗಿತ್ತಲ್ವ, ಹಾಗಾಗಿ. ಎಲ್ಲಿ ಕಟ್ಟಿದ್ದಾರೆ ಗೊತ್ತಿಲ್ಲ, ಇವಾಗ ನೋಡಿಕೊಂಡು ಹೋಗಬೇಕು ಎಲ್ಲಿ ಕಟ್ಟಿದ್ದಾರೆ ಅಂತೇಳಿ. ಎಲ್ಲಿಯೂ ಕಾಣುವುದಿಲ್ಲ, ಮಲಗಿದೆ ಕಾಣಬೇಕು. ನೋಡಿ, ಎಲ್ಲಿ ಕಟ್ಟಿದ್ದಾರೆ ಈ ದನವನ್ನು. ಮೇಲ್ಗಡೆ ತನಕ ಹುಡುಕಿಕೊಂಡು ಹೋದ್ದು ಸುಮ್ಮನೆ ಆಯಿತು. ದನವನ್ನು ಮನೆ ಹತ್ತಿರನೇ ಕಟ್ಟಿದ್ದಾರೆ ನೋಡಿ. ನಾನು ಅವರು ಕಟ್ಟುವಾಗ ನೋಡಿರಲಿಲ್ಲ ಎಲ್ಲಿ ಕೊಂಡೋಗ್ತಾರೆ ಅಂತೇಳಿ. ಇವಾಗ ನೋಡುವಾಗ ಇಲ್ಲಿದೆ ನೋಡಿ, ಇಲ್ಲಿ ಕಟ್ಟಿದ್ದಾರೆ. ಕಟ್ಟಿದಾರಾ, ಹಗ್ಗ ಬಿಚ್ಚಿ ಬಂದಿದಾ ಏನು ಅಂತ ಗೊತ್ತಿಲ್ಲ ನನಗೆ, ಇವಾಗ ನೋಡಬೇಕು. ನೋಡಿ, ಇಲ್ಲಿ ಮೇಯ್ತಾ ಇದೆ ದನ, ಇಲ್ಲಿ ಕಟ್ಟಿದ್ದಾರೆ. ಇದು ನಾನು ಇಲ್ಲಿ ನೋಡದೆ ಹಿಂದಿನ ದಾರಿಯಾಗಿ ಮೇಲ್ಗಡೆ ಹೋಗಿ ಬಂದೆ. ಅವರು ದನ ಮೇಲ್ಗಡೆ ಓಡಿತು ಅಂತೇಳಿ ಆ ಕಡೆ ಹೋಗಿದ್ರು, ಹಾಗೆ ಅಲ್ಲಿ ಕಟ್ಟಿದ್ದಾರೆ ಅಂತ ಅಂದ್ಕೊಂಡೆ. ಇವಾಗ ನೋಡುವಾಗ ಮನೆ ಹತ್ತಿರನೇ ಇದೆ ದನ ನೋಡಿ, ಮೇಯ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತು ಮೇಯ್ಲಿ. ಸುಮ್ಮನೆ ನಾನು ಮೇಲ್ಗಡೆ ತನಕ ಹೋಗಿ ಬಂದೆ. ಬಿಸಿಲು ಕೂಡ ಚೆನ್ನಾಗಿ ಬಂತು. ಇವಾಗ ಎಷ್ಟೊತ್ತಿರ್ತದೆ ಗೊತ್ತಿಲ್ಲ ಬಿಸಿಲು. ಹಾಗೆ ದನ ಹತ್ತಿರದಲ್ಲೇ ಅಲ್ಲೇ ಮೇಯ್ತಾ ಇದೆ, ಅಲ್ಲೇ ಇರಲಿ, ಇನ್ನು ಸ್ವಲ್ಪ ಹೊತ್ತಾಗುವಾಗ ತರೋದು.
ಇವಾಗ ಜೋರು ಬಿಸಿಲು ಬಂತು, ದನ ಕೂಡ ಇವಾಗ ಬೊಬ್ಬೆ ಹಾಕ್ತಾ ಇದೆ. ಹಾಗೆ ಅದನ್ನು ಕೊಂಡೋಗ್ಲಿಕ್ಕೆ ಬಂದಿದ್ದೇನೆ.
Subi. Subi. Ya, us.
ಕೈ ವಾಟ.
Oh, oh, oh.
ಹೋಗು, ಒಳಗೆ ಹೋಗು, ಹೋಗ ಒಳಗೆ. ಒಳಗೆ ಹೋಗ್ಲಿಕ್ಕೆ ಒಂದಿಷ್ಟು ಕಷ್ಟ. ಅದು ವಾಟ್ಕಿತ ಸುಕ್ಲ. ಹೋಗು, ಒಳಗೆ ಹೋಗು, ಹೋಗ ಒಳಗೆ. ಒಳಗೆ ಹೋಗ್ಲಿಕ್ಕೆ ಒಂದಿಷ್ಟು ಕಷ್ಟ. ಇಷ್ಟು ಸಮಯ ಹೊರಗಡೆ ಹುಲ್ಲಿರಲಿಲ್ಲ, ಹಾಗಾಗಿ ಹೊರಗಡೆ ಕಟ್ಟಲಿಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಒಂದು 4 ದಿವಸ ಆಯಿತು ಹೊರಗಡೆ ಕಟ್ತೇವೆ. ಅಂದರೆ ಮೇಲಿಕ್ಕೆ ಇವಾಗ ಹುಲ್ಲಾಗಿದೆ. ಹಾಗೆ ಇವಾಗ ಸ್ವಲ್ಪ ಮಧ್ಯಾಹ್ನ ತನಕ ಹೊರಗಡೆ ಬಿಟ್ಟು ಕಟ್ಟುದು. ಸ್ವಲ್ಪ ನೀರು ಕುಡ್ದಾಯ್ತು, ಇನ್ನು ಕೂಡ ಅದಕ್ಕೆ ನೀರು ಬೇಕು.
Subi. ಈಚೆ ಬಾರ, ಈಚೆ ಬಾರ, ಈಚೆ ಬಾರ. Udah, Pi, udah.
ಇವಾಗ ನೋಡಿ ಸ್ವಲ್ಪ ಬಿಸಿಲು ಬಿದ್ದಿದೆ, ಹಾಗೆ ಬಟ್ಟೆಯನ್ನು ಸ್ವಲ್ಪ ಹೊರಗಡೆ ಹಾಕಿದ್ದೇವೆ. ನೋಡ್ತಾ ಇರಬೇಕು ಹೊರಗಡೆ ಬಟ್ಟೆ ಹಾಕಿದರೆ, ಯಾಕೆಂದರೆ ಮಳೆ ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ. ಬಿಸಿಲಾಗ್ತದೆ, ಮೋಡ ಆಗ್ತದೆ, ಮಳೆ ಬರ್ತದೆ. ಹಾಗೆ ಇವಾಗ ಊಟಕ್ಕೆ ಕೂಡ ಟೈಮ್ ಆಯಿತು. ಮೊಟ್ಟೆ ಸಂಪಿಗೆ ಇಟ್ಕೊಂಡು ಬಂದಿದ್ದಾರೆ.
ಮೊಟ್ಟೆ ತಾವರೆ.
ಮೊಟ್ಟೆ ಸಂಪಿಗೆ, ವಾವ್, ನನಗೆ ಇಷ್ಟ. ಇದರ ಪರಿಮಳ ಇಷ್ಟ, ನೋಡಲಿಕ್ಕೂ ಚಂದ, ತುಂಬಾ ಚೆನ್ನಾಗಿದೆ ನೋಡಿ. ಮೊಟ್ಟೆ ಸಂಪಿಗೆ ನೋಡಿ ನನಗೆ ಇಷ್ಟ. ಹಾಗೆ ಅವರು ಹೋದ ಕಡೆಯಿಂದ ಮೊಟ್ಟೆ ಸಂಪಿಗೆ ಇಟ್ಕೊಂಡು ಬಂದಿದ್ದಾರೆ.
ನೋಡಿ, ಮಧ್ಯಾಹ್ನದ ಅಡುಗೆ ಉಪ್ಪಲ್ಲಿ ಹಾಕಿದ ಮಾವಿನಕಾಯಿಯ ಒಗ್ಗರಣೆ. ಇನ್ನು ಊಟಕ್ಕೆ ಟೈಮ್ ಆಯಿತು, ಊಟ ಮಾಡೋದು. ಇದಕ್ಕೆ ಒಂದು ಒಗ್ಗರಣೆಯನ್ನು ಇಡಬೇಕು. ಊಟ ಮಾಡಲಿಕ್ಕಾಗುವಾಗ ಇಡೋಣ ಅಂತೇಳಿ ಇಟ್ಟೆ. ನಿನ್ನೆ ಮಾಡಿದ ಕಡಲೆ ಹಾಗೂ ತೊಂಡೆಕಾಯಿ ಪದಾರ್ಥ ಕೂಡ ಇದೆ, ಸುಕ್ಕ ಇದೆ, ಅದನ್ನು ಕೂಡ ಇವಾಗ ಯೂಸ್ ಮಾಡು. ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ರೆಸ್ಟ್ ಕೂಡ ಮಾಡಿ ಆಯಿತು. ಹಾಗೆ ಇವಾಗ ಒಂದು ಸ್ವಲ್ಪ ಕ್ಯಾರೆಟ್ ಗೆಣಸಿದೆ, ಮೊನ್ನೆ ಅಗ್ದು ಸ್ವಲ್ಪ ಉಳಿಸಿದ್ದೆ. ಅಂದರೆ ಕೆಂಪಗೆ ಇರುವ ಗೆಣಸನ್ನು ಅಗ್ದಿದ್ದೆ, ಆದರೆ ಕ್ಯಾರೆಟ್ ಗೆಣಸನ್ನು ಅಗ್ದಿರಲಿಲ್ಲ. ಹಾಗೆ ಒಂದೆರಡು ಬುಡ ಇದೆ, ಅದನ್ನು ಇವಾಗ ಅಗೆದುಕೊಂಡು ಬರಬೇಕು. ಒಂದೆರಡು ಬುಡ ಕ್ಯಾರೆಟ್ ಗೆಣಸನ್ನು ನೆಟ್ಟಿದ್ದೆವು ಮೊನ್ನೆ, ಅಗಿವಾಗ ಅದನ್ನು ಬಿಟ್ಟದ್ದು, ಇನ್ನೊಮ್ಮೆ ಅಗಿಯುವ ಅಂತ. ಈಗ ಹೇಗೆ ಆಗಿದೆ ನೋಡುವ. ಇಲ್ಲೆಲ್ಲ ಇದೆ ಅಂತೇಳಿ ಕ್ಯಾರೆಟ್ನಾಗೇ ಇದೆ ನೋಡಿ, ಇಲ್ಲೊಂದಿದೆ. ಆದರೆ ಎಷ್ಟು ದೊಡ್ಡದಾಗಿ ಬಂದಿದೆ ಗೊತ್ತಿಲ್ಲ. ನೋಡಿ, ಕ್ಯಾರೆಟ್ ಗೆಣಸು ಇಲ್ಲೊಂದಿದೆ. ಹಾಗೆ ಎರಡು ಬುಡ ಮಾತ್ರ ನೆಟ್ಟದ್ದು, ಅದನ್ನು ಇವಾಗ ತೆಗಿತೇನೆ. ನೋಡಿ, ಕ್ಯಾರೆಟ್ ಗೆಣಸನ್ನು ಅಗೆದಾಯಿತು. ಎರಡೇ ಬುಡ ಇದ್ದದ್ದು, ಎಷ್ಟು ಗೆಣಸು ಸಿಕ್ಕಿತ್ತು ನೋಡಿ. ಇವಾಗ ಇದನ್ನು ತೊಳಿಬೇಕು. ನೋಡಿ, ಒಂದು ಮೂರು ನಾಲ್ಕು ದೊಡ್ಡದು ಸಿಕ್ಕಿದೆ, ಮತ್ತೆಲ್ಲ ಸಣ್ಣದೇ. ನೋಡಿ, ಇವಾಗ ಕ್ಯಾರೆಟ್ ಗೆಣಸನ್ನು ತೊಳಿತೇನೆ. ತೊಳೆದಾದ್ಮೇಲೆ ಕ್ಯಾರೆಟ್ ಥರನೇ ಕಾಣಿಸ್ತದೆ. ಇವಾಗ ಮಣ್ಣಿರುವ ಕಾರಣ ಸ್ವಲ್ಪ ಚೇಂಜ್ ಆಗಿ ಕಾಣ್ತದೆ. ವೀಳ್ಯದೆಲೆಯ ಬಳ್ಳಿಯ ಮೇಲಿರುವ ನುಗ್ಗೆ ಸೊಪ್ಪಿನ ಗೆಲ್ಲನ್ನೆಲ್ಲ ಕಡಿದು ಹಾಕಿದ್ದಾರೆ ಇಲ್ಲಿ ಜಾನ್. ಅಂದರೆ ಅಲ್ಲಿ ವೀಳ್ಯದೆಲೆಯ ಬಳ್ಳಿಯ ಮೇಲಿತ್ತು, ಅದು ಗಾಳಿಗೆ ಬಿದ್ದರೆ ಬಳ್ಳಿ ಹಾಳಾಗ್ತದೆ, ಹಾಗಾಗಿ ಅದನ್ನೆಲ್ಲ ಕಡಿದಿದ್ದಾರೆ. ಇವಾಗ ಇದರಲ್ಲಿರುವ ಎಳತ್ತು ಇದ್ದದನ್ನೆಲ್ಲ ತೆಗಿತೇನೆ, ಯಾಕೆಂದರೆ ತುಂಬ ಇದೆ ಅಲ್ವಾ, ನಮಗೆ ಎಳತ್ತು ಮಾತ್ರ ಸಾಕು. ಇವಾಗ ಎಳತ್ತಾದರೆ ತುಂಬ ಒಳ್ಳೆಯದಾಗ್ತದೆ, ಹಾಗಾಗಿ ಎಳತ್ತಿರುವುದನ್ನು ಮಾತ್ರ ಇವಾಗ ತೆಗಿತೇನೆ. ಇನ್ನು ಕೂಡ ಕಡಿಲಿಕ್ಕಿದೆ, ಕಡಿತಾ ಇದ್ದಾರೆ. ಹಾಗೆಯೇ ಸ್ವಲ್ಪ ಸೊಪ್ಪನ್ನು ತೆಗೆದೆ, ಉಳಿದ ಸೊಪ್ಪನ್ನು ದನಕ್ಕೆ ಹಾಕೋದು. ಅದು ಮಳೆ ಬಂದ ಕೂಡಲೇ ಗಾಳಿಗೆ ಮತ್ತು ನಮ್ಮದು ವೀಳ್ಯದೆಲೆ ಬಳ್ಳಿ ಮೇಲೆ ಬೀಳ್ತದೆ ಅಲ್ವಾ, ಹಾಗಾಗಿ ಎಲ್ಲ ಕಡಿದು ತೆಗೆಯುವುದು. ಇವಾಗ ಅಲ್ಲಿ ಕೂಡ ಇದೆ ಎಳತ್ತಿರುವುದು, ತೆಗಿಬೇಕು, ಮತ್ತು ಉಳಿದದನ್ನು ದನಕ್ಕೆ ಹಾಕೋದು.
ಒಮ್ಮೆ ಮೋಡ ಆಗ್ತದೆ, ಒಮ್ಮೆ ಬಿಸಿಲು ಬರ್ತದೆ. ನೋಡಿ, ಜಾನ್ ಅವರು ಉಳಿದ ಸೊಪ್ಪನ್ನು ತಂದು ಹಾಕಿದ್ದಾರೆ. ಗಾಳಿ ನೋಡಿ ಯಾವ ಥರ ಬೀಸ್ತಾ ಇದೆ ಇವತ್ತು. ತುಂಬಾ ಜೋರಾಗಿದೆ ಗಾಳಿ. ಇವಾಗ ಸಾಯಂಕಾಲದ್ದು ಹಾಲು ಕರೆದಾಯಿತು. ಹಾಗೆಯೇ ಇವಾಗ ನಾನು ಟೀ ಮಾಡ್ತಾ ಇದ್ದೇನೆ. ಹಾಗೆಯೇ ಕ್ಯಾರೆಟ್ ಗೆಣಸು ಕೂಡ ಬೆಂದಿದೆ. ಇವಾಗ ಟೀ ಜೊತೆಗೆ ಕ್ಯಾರೆಟ್ ಗೆಣಸು, ಬ್ಲ್ಯಾಕ್ ಟೀ ಹಾಗೂ ಕ್ಯಾರೆಟ್ ಗೆಣಸು. ಮಳೆ ಕಡಿಮೆ, ಆದರೆ ಗಾಳಿ ನೋಡಿ ಯಾವ ಥರ ಬೀಸ್ತಾ ಇದೆ ಅಂತೇಳಿ. ಮೋಡ ಆಗಿದೆ, ತುಂಬ ಜೋರು ಮೋಡ ಆಗಿದೆ, ಹಾಗಾಗಿ ಗಾಳಿ ಬೀಸ್ತಾ ಇದೆ. ಮರದಲ್ಲಿ ಸ್ವಲ್ಪ ಮಾವಿನಕಾಯಿ ಉಳಿದಿದೆ, ಅದನ್ನು ಇವಾಗ ಕೊಯ್ತೇನೆ. ನೋಡಿ ನೋಡಿ, ಒಂದು ಸ್ವಲ್ಪ ತಿಂದಿದೆ, ಒಂದು ಚೆನ್ನಾಗಿದೆ, ಮೇಲ್ಗಡೆ ಸ್ವಲ್ಪ ಇದೆ, ಅದನ್ನು ಕೊಯ್ಬೇಕು. ನಾನು ಅವರು ಮರಕ್ಕೆ ಹತ್ತಿದ್ದಾರೆ. ಇಷ್ಟು ಮಾವಿನಕಾಯಿ ಸಿಕ್ಕಿತ್ತು. ಈ ವರ್ಷದ ಕೊನೆಯ ಉಪ್ಪಿನಕಾಯಿ ಹಾಕಲಿಕ್ಕೆ ಇಷ್ಟು ಮಾವಿನಕಾಯಿಯನ್ನು ತೆಗೆದಿಟ್ಟಿದ್ದೇನೆ. ಇದು ತುಂಬ ಎಳೆತ್ತು, ಹಾಗಾಗಿ ಎಳೆತಾದರೂ ಇದರ ಒಳಗೆ ಸ್ವಲ್ಪ ಕಲ್ಲರ್ ಬೆಳೆದಾಗಿರ್ತದೆ. ಇವಾಗ ಇದನ್ನು ಕಟ್ ಮಾಡಿ ಉಪ್ಪಲ್ಲಿ ಹಾಕ್ತೇನೆ. ನೋಡಿ, 6 ಮಾವಿನಕಾಯಿಯನ್ನು ಕಟ್ ಮಾಡಿದೆ, ಇಷ್ಟು ಹೋಳಾಯಿತು. ಇನ್ನು ಇದನ್ನು ಉಪ್ಪಲ್ಲಿ ಹಾಕಿಡ್ತೇನೆ. ನೋಡಿ, ಈ ಮಾವಿನ ತುಂಡುಗಳನ್ನು ಉಪ್ಪಲ್ಲಿ ಹಾಕಿ ಆಯಿತು. ಇನ್ನು 2 ದಿವಸ ಬಿಟ್ಟು ನಾನು ಇದಕ್ಕೆ ಕಡಿದು ಹಾಕ್ತೇನೆ. ಇದು ನೆಕ್ಸ್ಟ್ ಡೇ ನಾವು ನಮ್ಮ ಕಸಿನ್ ಮನೆಗೆ ಹೋಗ್ತಾ ಇದ್ದೇವೆ. ಹಾಗೆ ಹೋಗುವ ದಾರಿ ಮಧ್ಯೆ ಮತ್ತೆ ಡಿಮಾರ್ಟಿಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡು ಜಾನ್, ಮನ್ವಿತಾ, ನಾನು ಮೂವರು ಕೂಡ ಹೊರಟಿದ್ದೇವೆ. ಹಾಗೆ ಬನ್ನಿ, ಇವಾಗ ಮಂಗಳೂರಿಗೆ ಹೋಗೋಣ, ಅದೇ ರೀತಿ ಡಿಮಾರ್ಟ್ ಶಾಪಿಂಗ್ ಮಾಡಿಕೊಂಡು ಬರೋಣ.
ಡಿಮಾರ್ಟಲ್ಲಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಆಮೇಲೆ ನಾವು ಬಂದೆವು. ಅಲ್ಲಿಂದ ಮತ್ತೆ ನಾವು ಕಸಿನ್ ಮನೆಗೆ ಹೋಗಿ ವಾಪಸ್ ಮನೆಗೆ ಬಂದೆವು. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್.